ಪಾಕೆಟ್ ಮನಿಯಿಂದ ಬಡ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿ ಹುಟ್ಟುಹಬ್ಬ
ಅವರೇ ಕೊಡ್ರಿ ಫಸ್ಟ್. ಕೊಟ್ರೆ ಫೋಟೋ ತಗೋತಾರೆ.
ಹಾಂ, ತಗೊಂಡು.
ಆಚರಿಸಿಕೊಂಡ ಬಾಲಕ.
Okay sir, thank you very much, best wishes.
ದಿನಾಂಕ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರದಂದು ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ಕವಿತಾಳ್ ಪಟ್ಟಣದ ಚೇತನ್ ಕಂಬಳಿಮಠ ಎಂಬ ಪುಟ್ಟ ಬಾಲಕ ಪ್ರತಿನಿತ್ಯ ತನ್ನ ತಾಯಿ ಚಾಕ್ಲೇಟಿಗಾಗಿ ಕೊಟ್ಟ ಹಣವನ್ನು ಶೇಖರಿಸಿ ಅದೇ ದುಡ್ಡಿನಿಂದ ಹಣ್ಣು ಹಂಪಲು ಖರೀದಿಸಿ ಕವಿತಾಳ್ ಆರೋಗ್ಯ ಸಮುದಾಯ ಕೇಂದ್ರದಲ್ಲಿದ್ದ ಬಡ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿ ತನ್ನ ಹನ್ನೊಂದನೇ ಹುಟ್ಟುಹಬ್ಬವನ್ನು ಆಚರಿಸುವ ಮೂಲಕ ತನ್ನ ಜನ್ಮದಿನಕ್ಕೆ ಮೆರುಗು ನೀಡಿ ಸಮಾಜಕ್ಕೆ ಮಾದರಿಯಾಗಿದ್ದಾನೆ.
मेरा बेचारा फोटो ले रहे थे अंकल हमारे नहीं हमारे खाना करो खाली कर.
ಪ್ರಜಾ ನ್ಯೂಸ್ ಜೊತೆ ಇದಾಯಿ ದೊಡ್ಮನೆ, ಸಿರವಾರ. ಧನ್ಯವಾದಗಳು.
ಏನಮ್ಮ, ಏನು ವಿಶೇಷ ಇಲ್ಲಿ?
ನಮ್ಮ ಮಗನ ಬರ್ತಡೇ ಐತ್ರಿ ಸರ್.
ಹ್ಞೂ ಹ್ಞೂ
ಅದಕ್ಕೆ ಸ್ವಲ್ಪ ಪೇಷಂಟಿಗೆ ಅವ್ನು ಕೂಡಿಟ್ಟ ಹಣದಿಂದ ಸ್ವಲ್ಪ ಪೇಷಂಟ್ಗೆ ಏನಾದರೂ ಹೆಲ್ಪ್ ಆಗ್ಬೋದು ಅಂತ ಹಣ್ಣು ವಿತರಣೆ ಮಾಡ್ತೀವಿ.
ಹ್ಞೂ ಹಾಂ ಹಾಂ ಹ್ಞೂ ಹೌದಾ? ಎಷ್ಟನೇ ವರ್ಷದ ಬರ್ತಡೇ ಇವ್ರದ್ದು?
ಹನ್ನೊಂದು.
ಹನ್ನೊಂದಮ್ಮ. ಹಾಂ, ಓಕೆ. ಏನು ಹೆಸರಮ್ಮ?
ಚೇತನ್ ಕಂಬಳ ಮಠ.
ಹೌದಾ, ಸರಿ ಮಲ್ಲಿ ಅಂತ.
ಹಂಗಲ್ರಿ ಸರ್, ಪೇಷಂಟಿಗೆ ಕೊಟ್ಟರೆ ನಮ್ಮೊಂಥರ ಖುಷಿ ಅನ್ಸತ್ತೆ.
ಹಾಂ ಹಾಂ ಹ್ಞೂ
ದುಂದು ವೆಚ್ಚ ಮಾಡೋದ್ರಿಂದ ಸ್ವಲ್ಪ ಅಲ್ಪ ಪ್ರಮಾಣದಲ್ಲಿ ಮುಂದೆ ದೇವ್ರು ಕೊಡ್ಲಿ, ಊಟನೇ ಮಾಡ್ಸೋಣ.
ಹ್ಞೂ ಹೌದಾ, ಸರಿ ಮೇಡಮ್. ತಮ್ಮ ಹೆಸರಮ್ಮ?
ನಮ್ಮ ಹೆಸರು ಮಲ್ಲಮ್ಮ ಶಿವಕುಮಾರ್.
ಮಗುವಿಂದು?
ಚೇತನ್ ಕಂಬಳ ಮಠ.
Okay, thank you.